Sharavathi ಕಣಿವೆಯಲ್ಲಿ ಉದ್ದೇಶಿತ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಪರಿಸರವಾದಿಗಳು ಮತ್ತು ಸ್ಥಳೀಯ ಸಮುದಾಯಗಳಿಂದ ತೀವ್ರ ವಿರೋಧ. ಉತ್ಪಾದನೆಯ ಹೆಸರಿನಲ್ಲಿ ನಡೆಯುತ್ತಿರುವ ಈ ಮಹತ್ವದ ಯೋಜನೆ ಪ್ರಕೃತಿಯ ಮೇಲಿನ ಮತ್ತೊಂದು ದಾಳಿಯೇ ಎಂಬ ಪ್ರಶ್ನೆ ಇದೀಗ ವ್ಯಾಪಕ ಚರ್ಚೆ. ಪರಿಸರವಾದಿಗಳ ತಕರಾರು, ಹೋರಾಟದ ಕಿಡಿ ಹೊತ್ತಿಸಿದ ಜನಸಮುದಾಯ, ಸರ್ಕಾರದ ಪ್ರತಿಕ್ರಿಯೆ ಮತ್ತು ಭವಿಷ್ಯದ ಆತಂಕ. ಮುಂದಿನ ದಿನಗಳಲ್ಲಿ ಈ ವಿವಾದ ಯಾವ ತಿರುವು ಪಡೆದುಕೊಳ್ಳಲಿದೆ ಕಾದು ನೋಡಬೇಕಿದೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಯಾರಿಗಾಗಿ? ಶರಾವತಿ ಅಂತರ್ಗತ ಜಲವಿದ್ಯುತ್ ಯೋಜನೆಗೆ ಪರಿಸರವಾದಿಗಳಿಂದ ವಿರೋಧ. ಈಗಾಗಲೇ ಪಶ್ಚಿಮ ಘಟ್ಟದುದ್ದಕ್ಕೂ ವಿವಿಧ ಅಭಿವೃದ್ಧಿ ಕಾಮಗಾರಿ, ಪ್ರವಾಸೋದ್ಯಮ ಸೇರಿದಂತೆ ಅನೇಕ ಕಾರಣಕ್ಕಾಗಿ ಲೆಕ್ಕವಿಲ್ಲದಷ್ಟು ಅರಣ್ಯ ಸಂಪತ್ತು ನಾಶವಾಗಿದೆ. ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ಜಲವಿದ್ಯುತ್ ಯೋಜನೆಯನ್ನ ಸರ್ಕಾರ ಕೈಗೆತ್ತಿಕೊಂಡಿದೆ. ಇದು ರಾಜ್ಯದ ಎರಡನೇ ಭೂಗರ್ಭ ಯೋಜನೆಯಾಗಿದ್ದು, ಇದಕ್ಕಾಗಿ ಶರಾವತಿ ಕಣಿವೆ ಸಿಂಗಳಿಕ ರಕ್ಷಿತಾರಣ್ಯ ವ್ಯಾಪ್ತಿಯ ಸುಮಾರು ಎಂಟುನೂರ ಎಪ್ಪತ್ತೇಳು ಹೆಕ್ಟೇರ್ ಭೂಮಿ ಬಾಧಿತವಾಗಲಿದೆ ಎಂದು ತಿಳಿದುಬಂದಿದೆ. ವಿದ್ಯುತ್ ಏನೋ ಬೇಕು ನಿಜ, ಆದರೆ ಈಗಾಗಲೇ ಬರಿದಾಗಿರುವ ಪಶ್ಚಿಮ ಘಟ್ಟಕ್ಕೆ ಮತ್ತೆ ಕೊಡಲಿ ಏಟು ಸರಿಯೇ ಎಂದು ಕೇಳುತ್ತಿದ್ದಾರೆ ಪರಿಸರವಾದಿಗಳು. ಪ್ರವಾಸೋದ್ಯಮ, ಅಭಿವೃದ್ಧಿ, ಸಾರಿಗೆ ಇನ್ನಿತರ ಕಾರಣಗಳಿಂದಾಗಿ ಈಗಾಗಲೇ ಪಶ್ಚಿಮ ಘಟ್ಟ ವ್ಯಾಪ್ತಿಯ ಕಾಡು ನಾಶವಾಗಿದೆ. ಈಗ ಮತ್ತೊಂದು ಅಂತಹದ್ದೇ ಯೋಜನೆ ಜಾರಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಅಂದಾಜು ಎಂಟು ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶರಾವತಿ ಅಂತರ್ಗತ ಜಲವಿದ್ಯುತ್ ಯೋಜನೆಯನ್ನ ಕೈಗೆತ್ತಿಕೊಂಡಿದೆ. ರಾಜ್ಯದ ಎರಡನೇ ಭೂಗರ್ಭ ಯೋಜನೆ ಅನುಷ್ಠಾನಕ್ಕೆ ಶರಾವತಿ ಕಣಿವೆ ಸಿಂಗಳಿಕ ಅಭಯಾರಣ್ಯ ವ್ಯಾಪ್ತಿಯ ಸುಮಾರು ಎಂಟುನೂರ ಎಪ್ಪತ್ತೇಳು ಹೆಕ್ಟೇರ್ ಪ್ರದೇಶ ಇದಕ್ಕೆ ಬಾಧಿತವಾಗಲಿದೆ. ಇದುವರೆಗೆ ನಾಗರಿಕ ಪ್ರಪಂಚದ ಅರಿವಿಗೆ ಹೊರತಾದ ಈ ದಟ್ಟಾರಣ್ಯ ಸಿಂಹಬಾಲದ ಸಿಂಗಳಿಕ ಮತ್ತು ದಾಸ ಮಂಗಟೆಗಳ ಆವಾಸ ಸ್ಥಾನವಾಗಿದೆ. ಇಲ್ಲಿ ವಿಶಿಷ್ಟ ಪ್ರಭೇದದ ಸಸ್ಯರಾಶಿ, ಜೀವ ವೈವಿಧ್ಯವೂ ಇದ್ದು ನಾಶವಾಗುವ ಸಾಧ್ಯತೆ ಇದೆ. ಹೀಗಾಗಿ ಪರಿಸರಾಸಕ್ತರು ಈ ಯೋಜನೆಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಆಳುವ ವರ್ಗ ಬೇಡಿಕೆ ಇರುವ ವಿದ್ಯುತ್ ಯೋಜನೆಗೆ ಈ ಯೋಜನೆ ಅಗತ್ಯ ಎಂದು ಪ್ರತಿಪಾದಿಸುತ್ತಿದೆ. ತಲಕಳಲೆ ಅಣೆಕಟ್ಟೆಯಿಂದ ಹರಿದು ಒಮ್ಮೆ ವಿದ್ಯುತ್ ಉತ್ಪಾದನೆಯಾಗಿ ಗೇರುಸೊಪ್ಪ ಅಣೆಕಟ್ಟೆಗೆ ಸೇರುವ ನೀರನ್ನು ಮತ್ತೆ ಗುರುತ್ವಾಕರ್ಷಣೆ ಶಕ್ತಿಗೆ ವಿರುದ್ಧವಾಗಿ ಗೇರುಸೊಪ್ಪ ಅಣೆಕಟ್ಟಿನಿಂದ ತಲೆಕೆಳಗೆ ಎತ್ತೊಯ್ಯಲಾಗುತ್ತದೆ. ಬೇಡಿಕೆ ಇರುವ ಹೊತ್ತಿನಲ್ಲಿ ಒಮ್ಮೆ ಬಳಕೆಯಾದ ನೀರಿನಿಂದ ಮತ್ತೆ ವಿದ್ಯುತ್ ಮರು ಉತ್ಪಾದನೆ ಮಾಡುವ ಯೋಜನೆ ಇದಾಗಿದೆ. ಇದರಿಂದ ಸುಮಾರು ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುವ ಉದ್ದೇಶ ಹೊಂದಲಾಗಿದೆ. ಸುಮಾರು ನೂರ ನಲವತ್ತು ಕಿಲೋಮೀಟರ್ನಷ್ಟು ಹರಿಯುವ ಶರಾವತಿ ನದಿಗೆ ಈಗಾಗಲೇ ವಿದ್ಯುತ್ ಉತ್ಪಾದನೆಗಾಗಿ ಸಾಕಷ್ಟು ಡ್ಯಾಂಗಳನ್ನು ನಿರ್ಮಿಸಲಾಗಿದೆ. ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಅನುಷ್ಠಾನಗೊಂಡರೆ ಇದರಿಂದ ನಾಗರಿಕ ಪ್ರಪಂಚಕ್ಕೆ ಆಗುವ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಎಂಬ ವಾದಗಳು ಕೇಳಿಬರುತ್ತಿವೆ. ಕಾರಣ, ಯೋಜನೆಯಿಂದ ಹಾಳಾಗುವಂತಹ ಕಾಡುಗಳನ್ನು ಪುನರ್ಸ್ಥಾಪಿಸಲು ಸಾಧ್ಯವೇ ಇಲ್ಲ. ಎರಡು ಸಾವಿರದ ಹದಿನೇಳರಿಂದಲೇ ಈ ಯೋಜನೆ ಪಶ್ಚಿಮ ಘಟ್ಟಕ್ಕೆ ಪೆಡಂಭೂತವಾಗಿ ಕಾಣುತ್ತಿದೆ. ಆಗ ನಾಲ್ಕು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚ ಅಂದಾಜಿಸಲಾಗಿತ್ತು. ಪರಿಸರಾಸಕ್ತರು, ಸ್ಥಳೀಯ ರಾಜಕಾರಣಿಗಳು ಇದನ್ನ ವಿರೋಧಿಸಿದ ಪರಿಣಾಮ ಯೋಜನೆಯನ್ನ ಅಲ್ಲಿಗೆ ನಿಲ್ಲಿಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾಗಿದ್ದ ಕೆಎಸ್ ಈಶ್ವರಪ್ಪನವರು ಈ ಯೋಜನೆಗೆ ಸರ್ಕಾರ ಒಪ್ಪಿಗೆ ನೀಡಿಲ್ಲ ಎಂದು ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ ಯೋಜನೆಗೆ ಜೀವ ಬಂದಿದೆ. ಪ್ರಸ್ತುತ ಯೋಜನಾ ವೆಚ್ಚವು ಎಂಟು ಸಾವಿರದ ಐದುನೂರು ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ತಳಕಳಲೆ ಹಾಗೂ ಗೇರುಸೊಪ್ಪ ನಡುವೆ ಸುರಂಗ ಮಾರ್ಗದ ಮೂಲಕ ವಿದ್ಯುದಾಗರ ನೀರು ಪೂರೈಕೆಯ ಕಾಂಕ್ರೀಟ್ ಕಾಲುವೆಗಳು ಸಾಗಲಿವೆ. ಪವರ್ ಸ್ಟೇಷನ್ ಕೂಡ ಸುರಂಗದಲ್ಲೇ ನಿರ್ಮಾಣವಾಗಲಿದೆ. ತಲಾ ಎರಡುನೂರ ಐವತ್ತು ಮೆಗಾವ್ಯಾಟ್ ಉತ್ಪಾದನಾ ಸಾಮರ್ಥ್ಯದ ಎಂಟು ಘಟಕಗಳು ಕಾರ್ಯನಿರ್ವಹಿಸಲಿವೆ. ಈ ಯೋಜನೆಯನ್ನ ನೂರ ಐವತ್ಮೂರು ಹೆಕ್ಟೇರ್ ಅಂದ್ರೆ ನಾಲ್ಕುನೂರು ಎಕರೆ ಪ್ರದೇಶದಲ್ಲಿ ಅನುಷ್ಠಾನಗೊಳಿಸಲು ಅನುಮತಿ ಕೋರಲಾಗಿದೆ. ಆದರೆ ಯೋಜನೆಯಿಂದ ಸುಮಾರು ಎಂಟುನೂರ ಎಪ್ಪತ್ತೇಳು ಹೆಕ್ಟೇರ್ ಅಂದ್ರೆ ಎರಡು ಸಾವಿರ ಎಕರೆಯಷ್ಟು ಪ್ರದೇಶ ಬಾಧಿತಗೊಳ್ಳಲಿದೆ. ಈ ಯೋಜನೆಯಿಂದ ಏನೇನು ಸಂಕಷ್ಟ ಒದಗಲಿದೆ ಅಂದ್ರೆ ಬೃಹತ್ ವನ್ಯ ಸಂಪತ್ತಿಗೆ ಕುತ್ತು ಬರುತ್ತೆ. ಸಿಂಗಳಿಕ ದಾಸಮಂಗಟೆ ಆವಾಸ ಸ್ಥಾನ ನಾಶವಾಗುತ್ತೆ. ಶರಾವತಿ ನದಿಯಿಂದ ಹರಿಯುವಂತಹ ನೀರಿನ ಪ್ರಮಾಣದಲ್ಲಿ ಬೃಹತ್ ಪ್ರಮಾಣದ ಇಳಿಕೆಯಾಗುತ್ತೆ. ಮೀನುಗಾರರ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ವಿದ್ಯುತ್ ಉತ್ಪಾದನೆಯಿಂದ ಬಳಸಿದ ಹೈಟೆನ್ಷನ್ ತಂತಿಗಳನ್ನು ಕೊಂಡೊಯ್ದಲ್ಲಿ ಕಾಡು ನಾಶ, ಪ್ರಾಣಿ ಸಂಕುಲಕ್ಕೆ ಕಂಟಕ ತರಲಿದೆ. ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ನೀರು ಮೇಲೆತ್ತಲು ಉತ್ಪಾದನೆ ಮಾಡಿದ್ದಕ್ಕಿಂತ ಅಧಿಕ ವಿದ್ಯುತ್ ಬೇಕಾಗಬಹುದು ಎನ್ನುವ ಕಾರಣ ಒಂದೆಡೆ ಆದರೆ, ಈ ಯೋಜನೆಯನ್ನ ವಿರೋಧಿಸಲು ಪರಿಸರವಾದಿಗಳು ಕೊಡುವ ಕಾರಣ ಹೀಗಿವೆ. ಪಶ್ಚಿಮ ಘಟ್ಟಗಳ ಜೀವ ವೈವಿಧ್ಯಕ್ಕೆ ಕೇಂದ್ರ ಬಿಂದುವಾಗಿರುವಂತಹ ಶರಾವತಿ ಕಣಿವೆಯಲ್ಲಿ ಉದ್ದೇಶಿತ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ರಾಜ್ಯ ಸರ್ಕಾರ ಮುಂದಾಗಿದೆ. ಪರಿಸರವಾದಿಗಳು ಮತ್ತು ಸ್ಥಳೀಯ ಸಮುದಾಯಗಳಿಂದ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಲಾಗಿದೆ. ವಿದ್ಯುತ್ ಉತ್ಪಾದನೆಯ ಹೆಸರಿನಲ್ಲಿ ನಡೆಯುತ್ತಿರುವ ಈ ಮಹತ್ವದ ಯೋಜನೆ ಪ್ರಕೃತಿಯ ಮೇಲಿನ ಮತ್ತೊಂದು ದಾಳಿಯೇ ಎಂಬ ಪ್ರಶ್ನೆ ಇದೀಗ ವ್ಯಾಪಕವಾಗಿ ಪರಿಸರವಾದಿಗಳಲ್ಲಿ ಹಾಗೂ ಉತ್ತರ ಕನ್ನಡಿಗರಲ್ಲಿ ಚರ್ಚೆಯಾಗುತ್ತಿದೆ. ಯೋಜನೆಯ ಉದ್ದೇಶ ಮತ್ತು ಪರಿಣಾಮಗಳು. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಕೆಪಿಸಿಎಲ್ ರೂಪಿಸಿರುವ ಈ ಯೋಜನೆಯ ಮುಖ್ಯ ಉದ್ದೇಶವು ದಿನದ ಹೆಚ್ಚುವರಿ ವಿದ್ಯುತ್ ಅನ್ನ ಸಂಗ್ರಹಿಸಿ ಬೇಡಿಕೆ ಹೆಚ್ಚಾದಾಗ ಅದನ್ನು ಮರುಬಳಕೆ ಮಾಡಬಹುದಾಗಿದೆ. ಇದು ನವೀಕರಿಸಬಹುದಾದ ಇಂಧನ ಮೂಲಗಳಿಗೆ ಪೂರಕವಾಗಿ ನಿಲ್ಲುತ್ತದೆ ಎಂಬುದು ಸರ್ಕಾರದ ವಾದ. ಆದರೆ ಈ ಯೋಜನೆಗಾಗಿ ಸಾಗರ ಮತ್ತು ಹೊನ್ನಾವರ ವ್ಯಾಪ್ತಿಯಲ್ಲಿರುವ ಶರಾವತಿ ಸಿಂಹಬಾಲದ ಸಿಂಗಳಿಕ ಅಭಯಾರಣ್ಯದ ಸುಮಾರು ನೂರು ಹೆಕ್ಟರ್ಗೂ ಹೆಚ್ಚು ಅರಣ್ಯ ಭೂಮಿ ನಾಶವಾಗುವ ಆತಂಕ ಎದುರಾಗಿದೆ. ಇದರ ಜೊತೆಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮರಗಳಿಗೆ ಕೊಡಲಿ ಏಟು ಬೀಳುವ ಸಾಧ್ಯತೆ ಇದೆ ಎಂದು ಪರಿಸರ ತಜ್ಞರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆ ಕೇವಲ ಪರಿಸರ ನಾಶಕ್ಕಷ್ಟೇ ಸೀಮಿತವಾಗಿಲ್ಲ. ದಶಕಗಳ ಹಿಂದೆ ಲಿಂಗನಮಕ್ಕಿ ಜಲಾಶಯದಿಂದ ಸ್ಥಳಾಂತರಗೊಂಡ ಹಲವು ಕುಟುಂಬಗಳು ಈ ಪ್ರದೇಶದಲ್ಲಿ ನೆಲೆಸಿವೆ. ಈಗ ಮತ್ತೊಮ್ಮೆ ಅವರನ್ನ ಒಕ್ಕಲೆಬ್ಬಿಸುವ ಭೀತಿ ಎದುರಾಗಿದ್ದು, ಇದರಿಂದ ಅವರಿಗೆ ಬದುಕು ಕಳೆದುಕೊಳ್ಳುವಂತಹ ಆತಂಕ ಮನೆ ಮಾಡಿದೆ. ಈ ನಿವಾಸಿಗಳು ಮತ್ತು ಪರಿಸರ ಹೋರಾಟಗಾರರು ಒಗ್ಗೂಡಿ ಶರಾವತಿ ಪಂಪ್ ಸ್ಟೋರೇಜ್ ಹೋರಾಟ ಸಮಿತಿಯನ್ನು ರಚಿಸಿಕೊಂಡು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಇದು ಕೇವಲ ಸ್ಥಳೀಯ ಹೋರಾಟವಾಗಿ ಉಳಿದಿಲ್ಲ. ಹಲವಾರು ಮಠಾಧೀಶರು, ಪರಿಸರ ತಜ್ಞರು ಹಾಗೂ ಜನಪ್ರತಿನಿಧಿಗಳು ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ಈ ಯೋಜನೆಗೆ ಪರಿಸರವಾದಿಗಳ ತಕರಾರು ಯಾಕೆ ಅಂದ್ರೆ, ಪರಿಸರ ತಜ್ಞರ ಪ್ರಕಾರ ಯೋಜನೆಗಾಗಿ ಭೂಮಿಯೊಳಗೆ ಸುರಂಗ ಕೊರೆಯುವ ಮತ್ತು ಬಂಡೆಗಳನ್ನು ಸ್ಫೋಟಿಸುವ ಕಾರ್ಯವು ಪಶ್ಚಿಮ ಘಟ್ಟಗಳ ದುರ್ಬಲ ಭೂರಚನೆಗೆ ಹಾನಿ ಉಂಟು ಮಾಡಬಹುದು. ಇದು ಬೆಟ್ಟ ಕುಸಿತಗಳು ಮತ್ತು ಇತರ ಪ್ರಕೃತಿ ವಿಕೋಪಗಳಿಗೆ ಕಾರಣವಾಗಬಹುದು ಎಂದು ಎಚ್ಚರಿಸಿದ್ದಾರೆ. ಅಲ್ಲದೆ ಈ ಪ್ರದೇಶವು ವಿಶ್ವದ ಅತ್ಯಂತ ಸೂಕ್ಷ್ಮ ಪರಿಸರ ವಲಯಗಳಲ್ಲಿ ಒಂದಾಗಿದ್ದು, ಸಿಂಹಬಾಲದ ಸಿಂಗಳಕದಂತಹ ಅಪರೂಪದ ಪ್ರಾಣಿ ಸಂಕುಲಗಳ ನೆಲೆಯಾಗಿದೆ. ಅತ್ಯಂತ ಸೂಕ್ಷ್ಮ ಪರಿಸರದಲ್ಲಿ ಯೋಜನೆಯನ್ನ ಜಾರಿಗೊಳಿಸುವುದು ಇಡೀ ಪರಿಸರ ಸಮತೋಲನವನ್ನ ಹಾಳು ಮಾಡುತ್ತದೆ ಎಂಬುದು ಅವರ ಪ್ರಮುಖ ವಾದವಾಗಿದೆ. ಸರ್ಕಾರದ ಪ್ರತಿಕ್ರಿಯೆ ಮತ್ತು ಭವಿಷ್ಯದ ಆತಂಕ ಎರಡೂ ಕಾಡತೊಡಗಿದೆ. ಒಂದು ಕಡೆ ಕರ್ನಾಟಕ ವಿದ್ಯುತ್ ನಿಗಮವು ಈ ಯೋಜನೆಯಿಂದ ಪರಿಸರಕ್ಕೆ ಯಾವುದೇ ದೊಡ್ಡ ಹಾನಿಯಾಗುವುದಿಲ್ಲ ಮತ್ತು ಕೇವಲ ಅತಿ ಅವಶ್ಯಕ ಮರಗಳನ್ನು ಮಾತ್ರ ತೆಗೆಯಲಾಗುವುದು ಎಂದು ಭರವಸೆ ನೀಡಿದೆ. ಮತ್ತೊಂದೆಡೆ ಹೋರಾಟಗಾರರು ಸರ್ಕಾರವು ಯೋಜನೆಯ ವಿವರವಾದ ಯೋಜನಾ ವರದಿ ಅಂದರೆ ಡಿಪಿಆರ್ ಮತ್ತು ಪರಿಸರ ಪರಿಣಾಮಗಳ ಅಂದಾಜು ಇಐಎ ವರದಿಯನ್ನ ಬಹಿರಂಗಪಡಿಸುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಭವಿಷ್ಯದ ಇಂಧನ ಭದ್ರತೆಯ ದೃಷ್ಟಿಯಿಂದ ಪ್ರಮುಖವಾಗಿದೆಯೋ ಅಥವಾ ಪ್ರಕೃತಿಯ ಮೇಲೆ ಮತ್ತಷ್ಟು ಒತ್ತಡ ಹೇರುವ ಆತುರದ ನಿರ್ಧಾರವೋ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ಸರ್ಕಾರದ ಅವಸರದ ನಡೆಯು ಪರಿಸರ ಮತ್ತು ಸ್ಥಳೀಯರ ಹಿತಾಸಕ್ತಿಗಳ ನಡುವೆ ದೊಡ್ಡ ಕಂದಕವನ್ನು ಸೃಷ್ಟಿಸಿದೆ. ಈ ವಿವಾದ ಮುಂದಿನ ದಿನಗಳಲ್ಲಿ ಯಾವ ತರಹದ ತಿರುವು ಪಡೆದುಕೊಳ್ಳಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.